ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಈ ಸಾಯಂಕಾಲದ ಶರಣುಗಳು. ಈ ಜಗತ್ತಿನಲ್ಲಿ ಇರ್ತಕ್ಕಂತಹ ನಿಜವಾಗಿರ್ತಕ್ಕಂಥ ದೇವನ ಕಲ್ಪನೆಯನ್ನು ಅರಿತುಕೊಂಡು ಪ್ರತಿಯೊಬ್ಬ ವ್ಯಕ್ತಿ ತನ್ನ ದೇಹದಲ್ಲಿಯೇ ದೇವರನ್ನು ಕಾಣಬಹುದು. ಅದು ಯಾವ ರೀತಿ ಅಂದರೆ, ಅಂತರಂಗ ಮತ್ತು ಬಹಿರಂಗದಲ್ಲಿ ನಮ್ಮ ಮನಸ್ಸನ್ನು ಶುದ್ಧಿಯಾಗಿಟ್ಟುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿ ಬಯಸುವುದರ ಮೂಲಕ ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇಗುಲ, ಈ ಗಟ್ಟಿತನವನ್ನು ಇಟ್ಕೊಂಡು ಬದುಕುವುದನ್ನು ಕಲಿಸಿದ್ದಾರೆ ಅಣ್ಣ ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಎಲ್ಲ ಕೆಳವರ್ಗದವರನ್ನು, ಶೋಷಣೆಗೆ ಒಳಗಾಗಿರ್ತಕ್ಕಂಥವರನ್ನು ಅವರೆಲ್ಲರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅಪ್ಪ ಬಪ್ಪ ಅಣ್ಣ ಅವ್ವ ಹೀಗೆ ಪ್ರೀತಿಯಿಂದ ಎಲ್ಲರನ್ನ ಅನುಭವ ಮಂಟಪಕ್ಕೆ ಬರಮಾಡಿಕೊಂಡು ಅವರೆಲ್ಲರನ್ನ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಅಂತಹ ಒಂದು ಅನುಭವ ಮಂಟಪದ ಅಣ್ಣ ಬಸವಣ್ಣನವರ ಒಂದು ವಚನ. ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಈ ಬಸವಣ್ಣನವರ ವಚನ ತೋರಿಸಲಿಕ್ಕೆ ಬರುವುದಿಲ್ಲ, ಅನುಭವಕ್ಕೆ ಬರುತ್ತದೆ. ಅದು ಒಳ್ಳೆ ಮನಸ್ಸುಳ್ಳವರಿಗೆ ಮಾತ್ರ ಈ ಸತ್ಯವನ್ನು ಅರಿತುಕೊಂಡು ಸರಳ ಜೀವನ ಮಾಡಲಿಕ್ಕೆ ಬರುತ್ತದೆ. ಇನ್ನೊಂದು ಬಸವಣ್ಣನವರ ವಚನ. ಜಗವ ಸುತ್ತಿ ಇರುವುದು ನಿನ್ನ ಮಾಯವಯ್ಯ, ನಿನ್ನ ಸುತ್ತಿ ಇರುವುದು ಎನ್ನ ಮನ ನೋಡಯ್ಯ, ನೀನು ಜಗಕ್ಕೆ ಬಲ್ಲಿದವನಾದರೆ ನಾನು ನಿನಗೆ ಬಲ್ಲಿದನು ಕಂಡಯ್ಯ, ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದೀ ಕೂಡಲ ಸಂಗಮ ದೇವ. ನೋಡಿದ್ರಾ? ಈ ವಚನ ಕೂಡ ಏನು ಹೇಳಿಕೊಡುತ್ತೆ ಅಂದರೆ, ಇಡೀ ಜಗತ್ತೇನೆ ಒಬ್ಬ ಒಡೆಯನ ಆಧೀನದಲ್ಲಿ ನಡೀತಾ ಇದೆ. ಇಂತಹ ಯಾವ ರೀತಿ ಇಡೀ ಬ್ರಹ್ಮಾಂಡದಲ್ಲಿ ಭೂಮಿ ಒಂದೇ, ಗಾಳಿ ಒಂದೇ, ಆಕಾಶ ಒಂದೇ, ಸೂರ್ಯ ಚಂದ್ರರೆಲ್ಲರೂ ಒಂದೇ, ಈ ಥರ ಎಲ್ಲವನ್ನು ಒಂದೇ ಆಗಿ ಈ ಶರೀರಗಳನ್ನು ನಿರ್ಮಾಣವಾಗಿವೆ. ಅಂತಹ ನಮ್ಮ ಸೃಷ್ಟಿಕರ್ತನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ನಮ್ಮೆಲ್ಲರನ್ನು ಹುಟ್ಟಿಸಿ ನಮ್ಮೆಲ್ಲರನ್ನು ಮಳೆ ಬೆಳೆ ಗಾಳಿ ಬೆಳಕು ಎಲ್ಲವನ್ನು ಕೊಟ್ಟು ಸಲ್ಲತಕ್ಕಂಥ ದೇವರು ಒಬ್ಬನೇ ಇದ್ದಾನೆ. ಆ ಕಾರಣಕ್ಕಾಗಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಈ ಧರ್ಮದ ಹೆಸರು ಲಿಂಗ ಆಯತ ಧರ್ಮ.
ಎಂದು ನಾವು ಹೇಳಲು ಹೆಮ್ಮೆ ಪಡುತ್ತೇವೆ. ತೊಂಬತ್ತೇಳು ಪರ್ಸೆಂಟ್ ಜನ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ. ಆ ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಎಲ್ಲರೂ ಅಣ್ಣ ಬಸವಣ್ಣನವರನ್ನೇ ಧರ್ಮದ ಗುರು ಎಂದು ಒಪ್ಪಿಕೊಂಡಿದ್ದಾರೆ. ಆದರೆ ಬಸವಣ್ಣನವರು ಏನು ಹೇಳುತ್ತಾರೆ? ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ ಕೂಡಲ ಸಂಗಮ ದೇವ ನಿನಗಿದೇ ದಿವ್ಯ ಎಂದು ಹೇಳಿದ ನಾವೆಲ್ಲರೂ ಅರಿತುಕೊಳ್ಳಬೇಕು. ಬಹಳಷ್ಟು ಜನ ಈ ತತ್ವವನ್ನು ಆಚರಣೆ ಕೂಡ ಮಾಡುವುದಿಲ್ಲ. ಆದರೆ ಒಳ ಒಳಗೆ ಈ ಏಕದೇವ ಉಪಾಸನೆಯ ತತ್ವ ಏನಿದೆಯಲ್ಲ, ಇದು ಅನುಭವ ಮಂಟಪದ ತತ್ವ. ನಮ್ಮ ಶರಣರು ಮಾನವ ನಿರ್ಮಿತ ಮೂರ್ತಿಗಳಲ್ಲಿ ದೇವರನ್ನು ಕಂಡಿಲ್ಲ. ಇದು ಗಟ್ಟಿತನವನ್ನು ಯಾರ ಹತ್ತಿರ ಬರುತ್ತದೆ ಅವರ ಜೀವನ ಪಾವನವಾಗಲಿದೆ, ಅವರ ಕುಟುಂಬ ಕಲ್ಯಾಣವಾಗಲಿದೆ. ಅಂತಹ ಜನರು ಯಾವ ಭಾಗದಲ್ಲಿರ್ತಾರೆ ಅವರೇ ಅದೇ ದೇವಲೋಕ. ಮತ್ತು ಯಾರು ಕುತಂತ್ರದ ಕಾರ್ಯಗಳನ್ನು ಮಾಡುತ್ತಾರಲ್ಲ, ಸತ್ಯವನ್ನು ಹಾಳು ಮಾಡ್ತಕ್ಕಂಥವ್ರು, ಅವರೆಲ್ಲರೂ ಮರ್ತ್ಯಲೋಕದವರು. ದೇವಲೋಕ ಮರ್ತ್ಯಲೋಕ ಬೇರೆ ಇಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆಲ್ಲ ನೀನೇ ಪ್ರಮಾಣ ಕೂಡಲ ಸಂಗಮ ದೇವ. ಆದ್ದರಿಂದ ಇನ್ನು ಮುಂದೆ ಇಡೀ ಜಗತ್ತವೇ ಒಂದು ಅನುಭವ ಮಂಟಪವಾಗಿದೆ. ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ನಾವು ಚರ್ಚೆ ಮಾಡ್ಬೋದು, ಚಿಂತನೆ ಮಾಡ್ಬೋದು, ಸತ್ಯವನ್ನು ಅರಿತುಕೊಳ್ಳಬಹುದು. ಆ ರೀತಿ ಮೊಬೈಲ್ ಮೂಲಕ ಪ್ರತಿಯೊಬ್ಬರು ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ಸತ್ಯ ಸಂದೇಶಗಳು ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಅಳವಡಿಸಿಕೊಳ್ಳುತ್ತಾ ಆಚರಣೆಯಲ್ಲಿ ತಂದು ಜನಮನಕ್ಕೆ ಮುಟ್ಟಿಸಿದೆ ಆದರೆ ಇಡೀ ಜಗತ್ತದಲ್ಲಿಯೇ ಒಂದು ಸತ್ಯ ಸುಂದರವಾಗಿರ್ತಕ್ಕಂಥ ಭಾರತ ನಾವು ಕಟ್ಟಬಹುದು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸತ್ಯ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ಈ ಮೂಲಕ ಸಾಯಂಕಾಲದ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.